ಸಾಕ್ಷಿಗಳು ಮಾರಾಟಕ್ಕಿವೆ. ಈ ಪದ್ಯವು ಸಿದ್ದನಗೌಡ ಪಾಟೀಲರು ಬರೆದ ಸಾಕ್ಷಿಗಳು ಮಾರಾಟಕ್ಕಿವೆ. ಸೂರ್ಯ ಮತ್ತು ಚಂದ್ರರಂತಹ ಸ್ಪಷ್ಟ ವಿಷಯಗಳನ್ನು ಗುರುತಿಸಲು ಸಹ ಸಾಕ್ಷಿಗಳು ಬೇಕಾಗುತ್ತವೆ. ಆದರೆ ಆ ಸಾಕ್ಷಿಗಳು ಮಾರಾಟಕ್ಕೆ ಲಭ್ಯವಿದೆ. ಯಾವುದನ್ನಾದರೂ ತಾರಾಮಂಡಲ ಎಂದು ಗುರುತಿಸಲು ಸಾಕ್ಷಿಗಳು ಬೇಕು. ಆದರೆ ಆ ಸಾಕ್ಷಿಗಳು ಮಾರಾಟಕ್ಕಿವೆ. ಸತ್ಯದ ಸಾವು ಸಂಭವಿಸಿದಾಗ ಅದನ್ನು ಸಾಬೀತುಪಡಿಸಲು ಸಾಕ್ಷಿಗಳು ಬೇಕಾಗುತ್ತವೆ. ಆದರೆ ಆ ಸಾಕ್ಷಿಗಳು ಮಾರಾಟಕ್ಕಿವೆ. ಅಂದರೆ ಸತ್ಯವನ್ನು ಸಾಬೀತುಪಡಿಸಲು ಬೇಕಾದ ಸಾಕ್ಷಿಗಳನ್ನು ಹಣಕ್ಕೆ ಕೊಂಡುಕೊಳ್ಳಬಹುದು. ಮಾನವೀಯತೆಯ ಸಾವನ್ನು ಗುರುತಿಸಲು ಬದುಕಿರುವವರ ಸಾಕ್ಷಿಗಳು ಬೇಕಾಗಿವೆ. ಆದರೆ ಆ ಸಾಕ್ಷಿಗಳೇ ಮಾರಾಟಕ್ಕಿವೆ ಎಂದು ಹೇಳುತ್ತದೆ. ಜೀವನದಲ್ಲಿ ನಿರಂತರವಾಗಿರುವ ಸಮಸ್ಯೆಗಳನ್ನು ಅಥವಾ ಕೊಲೆಗಾರರನ್ನು ಗುರುತಿಸಲು ನ್ಯಾಯಾಲಯದ ಸಾಕ್ಷಿ ಅಗತ್ಯವಿದೆ. ಆದರೆ ನ್ಯಾಯಾಲಯದ ಸಾಕ್ಷಿ ಸಹ ಮಾರಾಟಕ್ಕಿದೆ ಎಂದು ತಿಳಿಸುತ್ತದೆ.